ಸ್ನೇಹಿತರೆ, ಕರ್ನಾಟಕ BJPಯಲ್ಲಿ ದೊಡ್ಡ ಬೆಳವಣಿಗೆ ನಡೆಯುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಕರ್ನಾಟಕ BJPಯಲ್ಲಿ ಒಂದು ಮೇಜರ್ ಸರ್ಜರಿ ಆಗುವಂಥದ್ದು ಫಿಕ್ಸ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ವಿಜಯೇಂದ್ರಗೆ ಲಕ್ ಕುಲಾಯಿಸುತ್ತಾ, ಅಂದರೆ ಅವರೇ ಮತ್ತೆ BJPಯ ರಾಜ್ಯಾಧ್ಯಕ್ಷರಾಗ್ತಾರಾ ಅನ್ನುವಂತಹ ಒಂದು ವಿಚಾರ ಮತ್ತಷ್ಟು ಸುದ್ದಿಯಲ್ಲಿದೆ ಈಗ. ಇದ್ರ ಜೊತೆಗೆ ಆರ್ ಅಶೋಕ್ಗೆ ಶಾಕ್ ಕಾದಿದ್ಯಾ, ಆರ್ ಅಶೋಕ್ ಅವರನ್ನ ಹೈಕಮಾಂಡ್ ಕೆಳಗಿಳಿಸುತ್ತಾ ಅನ್ನುವಂಥದ್ದು ಕೂಡ ಇದೀಗ ಸುದ್ದಿಯಲ್ಲಿದೆ. ಇನ್ನು ಸ್ನೇಹಿತರೆ, ರಾಜ್ಯ BJPಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತುಂಬಾ ಫೈಟ್ ಇತ್ತು. ಯಾರು ರಾಜ್ಯಾಧ್ಯಕ್ಷರಾಗ್ತಾರೆ ಏನು ಅನ್ನುವಂಥದ್ದು. ಇದೀಗ ರಾಜ್ಯಾಧ್ಯಕ್ಷ ಸ್ಥಾನದಕ್ಕೆ ಅಂತಿಮ ಕಸರತ್ತು ನಡೀತಾ ಇದೆ. ದಿಢೀರಂತ ದೆಹಲಿಗೆ ಹೋಗಿರುವಂತಹ BY Vijayendra ಅವರ ಒಂದು ನಡೆ ಕೂಡ ತುಂಬಾ ಕುತೂಹಲವನ್ನ ಮೂಡಿಸಿದೆ. ಅಂದ್ರೆ BJP ಅಧ್ಯಕ್ಷ ಸ್ಥಾನಕ್ಕೆ ಅಂತಿಮ ಕಸರತ್ತನ್ನ ವಿಜಯೇಂದ್ರ ಅವರು ನಡೆಸ್ತಾ ಇರುವಂತೆ ಕಾಣಿಸ್ತಾ ಇದೆ. ಇನ್ನು ವಿಜಯೇಂದ್ರ ಅವರಿಗೆ ಮತ್ತೆ ರಾಜ್ಯಾಧ್ಯಕ್ಷ ಹುದ್ದೆ ಒಲಿಯುವ ಸಾಧ್ಯತೆ ಇದೆ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇದೆ. ಇನ್ನು ಈ ಕಡೆ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ನಾನ್ ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಲ್ಲ, ನನಗೆ ಆ ಸ್ಥಾನ ಬೇಡ ಅನ್ನುವಂಥದ್ದನ್ನು ಅವರು ಸ್ಪಷ್ಟಪಡಿಸಿರೋದು ಒಂದು ರೀತಿಯಲ್ಲಿ ವಿಜಯೇಂದ್ರ ಅವರೇ ಮುಂದಿನ ರಾಜ್ಯಾಧ್ಯಕ್ಷರು ಅನ್ನುವಂತಹ ಒಂದು ಅನುಮಾನ ಇದೀಗ ಮೂಡ್ತಾ ಇದೆ. ಅಂದ್ರೆ ದೆಹಲಿ ಹೈಕಮಾಂಡ್ ಅನ್ನ ಭೇಟಿ ಮಾಡಿ ವಿಜಯೇಂದ್ರ ಅವರು ಒಂದು ರೀತಿಯಲ್ಲಿ ತೆರೆಮರೆಯಲ್ಲಿಯೇ ಕಸರತ್ತು ನಡೆಸ್ತಾ ಇರುವಂತೆ ಕಾಣ್ತಾ ಇದೆ. ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ ಸ್ನೇಹಿತರೆ, ಕರ್ನಾಟಕ, ಗುಜರಾತ್, ಉತ್ತರ ಪ್ರದೇಶದ ರಾಜ್ಯಾಧ್ಯಕ್ಷರ ಆಯ್ಕೆ ಬಾಕಿ ಇದೆ. ಹಾಗಾಗಿ 2-3 ದಿನಗಳಲ್ಲಿ ಹೊಸ ಅಧ್ಯಕ್ಷರ ಘೋಷಣೆಯನ್ನ ಮಾಡಲಾಗುತ್ತೆ ಅಂತಲೂ ಹೇಳಲಾಗ್ತಾ ಇದೆ. ಏನು ಕರ್ನಾಟಕ BJPಯೊಳಗಿನ ಗೊಂದಲ ಆಗಿರಬಹುದು, ನಾಯಕರ ಅಸಮಾಧಾನದ ಹಿನ್ನೆಲೆಯಲ್ಲಿ ವಿಜಯೇಂದ್ರ ಅವರನ್ನ ಕೆಳಗಿಳಿಸಬೇಕು ಅನ್ನುವಂತಹ ಕೂಗು ಮೊದಲಿಂದಲೂ ಕೂಡ ಕೇಳಿ ಬರ್ತಾ ಇತ್ತು. Yatnal ಅವರು ಈ ಕೂಗನ್ನ ಮೊದಲಿಗೆ ಎತ್ತಿದವರು ಅಂತಾನೆ ಹೇಳಬಹುದು. ಇನ್ನು ಯಡಿಯೂರಪ್ಪ ಅವರ ಪುತ್ರವನ್ನ ಕೆಳಗಿಳಿಸಿ, ಹಾಗೆ BJPಯ ಒಳಗೆ ಆಗಿರುವಂತಹ ಎರಡು ಗುಂಪುಗಳನ್ನ ಸರಿಯಾಗಿ ನೋಡ್ಕೊಂಡು ಹೋಗುವ, ಸರಿಯಾಗಿ ನಿಭಾಯಿಸುವಂತಹ ನಾಯಕನಿಗೆ ನೀವು ಮಣೆ ಹಾಕಿ ಅಂತ ಹೇಳಿ ರೆಬೆಲ್ಸ್ಗಳು ಪಟ್ಟು ಹಿಡಿದಿದ್ರು. ಆದ್ರೆ ಹೈಕಮಾಂಡ್ ಮಾತ್ರ ವಿಜಯೇಂದ್ರ ಅವರ ಬೆನ್ನಿಗೆ ನಿಂತಿದೆ. ಇನ್ನು ವಿಜಯೇಂದ್ರ ಅವರ ಕುರ್ಚಿ ಭದ್ರವಾಗಿರುವಂತೆಯೇ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ BJP ಅಧ್ಯಕ್ಷರ ಬದಲಾವಣೆ ಆದ್ರೆ ಪಕ್ಷಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ. ವಿಜಯೇಂದ್ರ ಅವರ ಬದಲಾವಣೆ ಮಾಡಿದ್ರೆ ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ. ಹೈಕಮಾಂಡ್ ವಿರುದ್ಧ ವಿಜಯೇಂದ್ರ ಬಣ ಸಿಡಿದೇಳ್ಬಹುದು. ರೆಬೆಲ್ಸ್ ಮಾತಿಗೆ ಮಣಿದ್ರೆ ಅಸಮಾಧಾನ ಸ್ಫೋಟವಾಗಬಹುದು. ಅಂದ್ರೆ ರೆಬೆಲ್ಸ್ ಹೇಳ್ದಂತೆ ವಿಜಯೇಂದ್ರ ಅವರನ್ನ ಬದಲಾಯಿಸಿದ್ರೆ ದೊಡ್ಡ ರೀತಿಯ ಅಸಮಾಧಾನ ಸ್ಫೋಟವಾಗಬಹುದು. ಜೊತೆಗೆ ಲಿಂಗಾಯತರ ವಿರೋಧ ಕೂಡ ಎದುರಿಸಬೇಕಾಗ್ತದೆ ಅನ್ನುವಂತಹ ಲೆಕ್ಕಾಚಾರದಲ್ಲಿ ಹೈಕಮಾಂಡ್ ಇದೆಯಂತೆ. ಹಾಗಾಗಿ ವಿಜಯೇಂದ್ರ ಅವರನ್ನೇ ಮುಂದಿನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಆರ್ ಅಶೋಕ್ ಅವರ ಪರಿಸ್ಥಿತಿ ಏನಾಗಬಹುದು ಅಂತ ಹೇಳಿ, ಇನ್ನು ವಿಪಕ್ಷ ಸ್ಥಾನದ ನಾಯಕರ ಬದಲಾವಣೆಗೆ ಹೈಕಮಾಂಡ್ ಚಿಂತನೆ ನಡೆಸ್ತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಜಾತಿ ಸಮೀಕರಣ ಬದಲಿಸುವ ಬಗ್ಗೆ ಕೂಡ ಹೈಕಮಾಂಡ್ ಪ್ಲಾನ್ ಅನ್ನ ಮಾಡಿದ್ಯಂತೆ. ಲಿಂಗಾಯತ ಅಥವಾ ಹಿಂದುಳಿದ ನಾಯಕರಿಗೆ ಮಣೆ ಹಾಕುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದ್ರೆ ಆರ್ ಅಶೋಕ್ ಅವರನ್ನ ಕೆಳಗಿಳಿಸುವ ಸಾಧ್ಯತೆ. ಇನ್ನು ಹೈಕಮಾಂಡ್ ಅಂದ್ಕೊಂಡ ರೀತಿ ಆಗದೇ ಇದ್ರೆ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರಿಗೆ ಪಟ್ಟ ಕಟ್ಟುವಂತಹ ಸಾಧ್ಯತೆ ಕೂಡ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಅಂದ್ರೆ ಒಟ್ನಲ್ಲಿ ಮುಂದಿನ ಕೆಲವು ದಿನಗಳಲ್ಲಿ ಗೊತ್ತಾಗುತ್ತೆ BJPಯ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ, ಆರ್ ಅಶೋಕ್ ಅವರ ಪರಿಸ್ಥಿತಿ ಏನಾಗುತ್ತೆ, ಅವರು ಹುದ್ದೆಯಲ್ಲಿ ಉಳಿತಾರಾ ಅಥವಾ ಕೆಳಗಿಳಿತಾರಾ ಅನ್ನುವಂಥದ್ದು. ಕರ್ನಾಟಕದಲ್ಲಿ ರಾಜ್ಯಾಧ್ಯಕ್ಷರ ಹುದ್ದೆ, ಅದರಲ್ಲೂ ಕೂಡ BJP ರಾಜ್ಯಾಧ್ಯಕ್ಷರ ಹುದ್ದೆ ಬಗ್ಗೆ ತುಂಬಾ ತಿಂಗಳಿನಿಂದ ಚರ್ಚೆಯಲ್ಲಿ ಇರುವಂತಹ ಒಂದು ವಿಷಯ.